ಎಲ್ರಿಗೂ ನಮಸ್ಕಾರ, Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ಫಟಾಫಟ್ ಅಂತ ಆಲೂಗೆಡ್ಡೆಯಿಂದ ಒಂದು ಸ್ನ್ಯಾಕ್ಸನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ಆಲೂಗೆಡ್ಡೆನ ತೊಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನಿಲ್ಲಿ ಎರಡು ದೊಡ್ಡ ಆಲೂಗೆಡ್ಡೆಗಳನ್ನ ತೊಗೊಂಡಿದ್ದೀನಿ. ಈ ರೀತಿ ಸಣ್ಣದಾಗಿ ಸ್ಲೈಸ್ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಕೈಯಲ್ಲೇ ನೀಟಾಗಿ ಅದನ್ನು ಒರೆಸಿಡಬೇಕು, ಯಾವುದೇ ರೀತಿ ನೀರು ಹಾಕಬಾರ್ದು. ಇಲ್ಲಿ ನೋಡಿ, ನಾನು ಒಂದು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ದೊಡ್ಡ ಚಮಚದಲ್ಲಿ. ಜೊತೆಗೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ಚೂರು ಅಂದರೆ ಚಿಟಿಕೆಯಷ್ಟು ಗರಂ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಹಾಕಬಾರ್ದು, ಹಾಗೆಯೇ ಡ್ರೈ ಆಗೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ನಿಮಗೆ, ನೀವು ಖಾರ ತಿನ್ನೋರಾದರೆ ಇನ್ನೂ ಎಕ್ಸ್ಟ್ರಾ ಹಾಕ್ಕೋಬೋದು, ಖಾರ ಕಡಿಮೆ ಅನ್ನೋದಾದರೆ ಖಾರ ಅಚ್ಚ ಖಾರದ ಪುಡಿ ಇನ್ನೂ ಕಡಿಮೆ ಹಾಕ್ಕೊಳ್ಳಿ. ನೀಟಾಗಿ ಹಾಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ನೀರು ಹಾಕೋ ಹಾಗಿಲ್ಲ, ಹಾಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ನಾನು ದೋಸೆ ಹೆಂಚನ್ನು ಕಾಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕಿ ಫ್ಲೇಮನ್ನು ಕಡಿಮೆ ಮಾಡಿ ನಾವೇನು ಕಟ್ ಮಾಡ್ಕೊಂಡಿದ್ವಿ ಆ ಆಲೂಗೆಡ್ಡೆನ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅಕ್ಕಿ ಹಿಟ್ಟು, ಸೊ ಅದರಲ್ಲಿ ಎರಡೂ ಕಡೆ ಅದು ನೀರಿನಂಶ ಆಲ್ರೆಡಿ ಆಲೂಗೆಡ್ಡೆನಲ್ಲಿ ಬಿಟ್ಟಿರುತ್ತೆ. ಈ ರೀತಿ ಅದ್ದಿ ಹೆಂಚಿನ ಮೇಲೆ ಹಾಕಿ ಎರಡೂ ಕಡೆ ನೀಟಾಗಿ ಬೇಯಿಸಬೇಕು. ಸ್ವಲ್ಪ ಆಯಿಲ್ ಹಾಕಿ ಎರಡು ಕಡೆ ನಾವೇನು ಮಗುಚ್ತೀವಿ, ಮಗುಚಿದಾಗ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಅದನ್ನು ಬೇಯಿಸಬೇಕು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ. ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕಡಿಮೆ ಇಂಗ್ರೀಡಿಯೆಂಟ್ಸು, ಅಕ್ಕಿ ಹಿಟ್ಟು, ಆಲೂಗೆಡ್ಡೆ, ರುಚಿಗುಪ್ಪು, ಅಚ್ಚ ಖಾರದ ಪುಡಿ ಮತ್ತು ಬೇಯಿಸೋದಕ್ಕೆ ಚೂರು ಎಣ್ಣೆ ಇದ್ದರೆ ಸಾಕು, ಫಟಾಫಟ್ ಅಂತ ರೆಡಿ ಆಗುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಒಂದು ಐದು ನಿಮಿಷದಲ್ಲಿ ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಒಂದು ರೆಡಿ ಆಗಿಬಿಡುತ್ತೆ. ಆಲೂಗೆಡ್ಡೆನಲ್ಲಿ ಹೊಸ ರೀತಿ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಯಿಸಿ ಆದಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಈರುಳ್ಳಿ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನೀವೇ ಹೇಳ್ತೀರ. ಇಲ್ಲಿ ನೋಡಿ, ಆಯಿಲ್ ಹಾಕ್ಕೊಂಡು ಎರಡೂ ಕಡೆ ಮಗಚಿ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಇದೇ ಥರದ ರೆಸಿಪಿಗಳಿಗೆ ನಮ್ಮ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಮಸಾಲೆನೂ ಇರಲ್ಲ, ಮಸಾಲೆ ಲೆಸ್ ಅಂತಲೂ ಇರಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹೇಳ್ತಾ ಇದ್ದೀನಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೊಸ ಪ್ರಯತ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ನಿಂಬೆಹಣ್ಣು ಈರುಳ್ಳಿ ಕಾಂಬಿನೇಷನ್ ಜೊತೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇಷ್ಟು ಲೆವೆಲ್ಗೆ ಫ್ರೈ ಆದರೆ ಸಾಕು. ನೋಡಿ, ಈ ಪ್ರಮಾಣದಲ್ಲಿ ಬೇಯಿಸಿದ್ರೆ ಸಾಕು. ಇದಾಗಿದೆ. ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಹೀಗೆ ನಾನೇನು ಕಟ್ ಮಾಡಿದ್ನ, ನಾನಿಲ್ಲಿ ಎರಡು ದೊಡ್ಡ ಆಲೂಗೆಡ್ಡೆ ಮಾತ್ರ ತೊಗೊಂಡಿದ್ದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೋಬೋದು. ಎಲ್ಲವನ್ನೂ ಕೂಡ ಇದೇ ರೀತಿ ಬೇಯಿಸಿಟ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಬೆಂದಿರುತ್ತೆ, ಪೂರ್ತಿ ಬೆಂದೋಗಿದೆ ಅಂತಲೂ ಇರಲ್ಲ, ಇಲ್ಲ ತೀರಾ ಬೆಂದಿಲ್ಲ ಅಂತಲೂ ಇರಲ್ಲ. ಮೀಡಿಯಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ, ನಿಂಬೆಹಣ್ಣನ್ನು ಹಿಂಡ್ಕೊಂಬಿಟ್ಟು ಈರುಳ್ಳಿ ಜೊತೆ ಕಾಂಬಿನೇಷನಲ್ಲಿ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. Thank you.